ನಮಸ್ತೆ, ನಾನು ಶ್ರೀನಿಧಿ ಶಿವಕುಮಾರ್ ಹಿರೇಮಠ್. ನಾನು ಯಡೂರು ಪಾಠಶಾಲೆಯ ವಿದ್ಯಾರ್ಥಿನಿ. ನಾನು ಇವತ್ತು ಧರ್ಮದ ಅರಿವು ಹೇಳುತ್ತೇನೆ. ನಮ್ಮ ಧರ್ಮ ವೀರಶೈವ ಲಿಂಗಾಯತ ಧರ್ಮ. ನಮ್ಮ ಧರ್ಮದ ಗ್ರಂಥ ಶ್ರೀ ಸಿದ್ಧಾಂತ ಶಿಖಾಮಣಿ. ನಮ್ಮ ಧರ್ಮದ ಗ್ರಂಥದ ಕರ್ತೃ ಶ್ರೀ ಶಿವಯೋಗಿ ಶಿವಾಚಾರ್ಯರು. ನಮ್ಮ ಧರ್ಮದ ಯುಗ ಪ್ರವರ್ತಕರು ಶ್ರೀ ಜಗದ್ಗುರು ಪಂಚಾಚಾರ್ಯರು. ನಮ್ಮ ಧರ್ಮದ ಉದ್ಧಾರಕರು ಶ್ರೀ ಬಸವಾದಿ ಶಿವಶರಣರು. ನಮ್ಮ ಧರ್ಮದ ಸಂಖ್ಯೆ ಎಂಟುನೂರ ಐವತ್ತಾರು. ಎಂಟುನೂರ ಐವತ್ತಾರು ಎಂದರೆ ಅಷ್ಟಾವರಣ, ಪಂಚಾಚಾರ, ಷಟಸ್ಥಲಗಳು. ಅಷ್ಟಾವರಣಗಳು ಗುರು, ಲಿಂಗ, ಜಂಗಮ, ವಿಭೂತಿ, ರುದ್ರಾಕ್ಷಿ, ಮಂತ್ರ, ಪಾದೋದಕ, ಪ್ರಸಾದ. ಪಂಚಾಚಾರಗಳು ಲಿಂಗಾಚಾರ, ಸದಾಚಾರ, ಶಿವಾಚಾರ, ಗಣಾಚಾರ, ಭೃತ್ಯಾಚಾರ. ಷಟಸ್ಥಲಗಳು ಭಕ್ತಸ್ಥಲ, ಮಾಹೇಶ್ವರ ಸ್ಥಳ, ಪ್ರಸಾದಿ ಸ್ಥಳ, ಪ್ರಾಣಲಿಂಗಿ ಸ್ಥಳ, ಶರಣಸ್ಥಳ, ಐಕ್ಯಸ್ಥಳ. ಪಂಚಪೀಠಗಳು ರಂಭಾಪುರಿ, ಉಜ್ಜಯಿನಿ, ಕೇದಾರ, ಶ್ರೀಶೈಲ, ಕಾಶಿ. ಪಂಚಗೋತ್ರಗಳು ವೀರ, ನಂದಿ, ಭೃಂಗಿ, ವೃಷಭ, ಸ್ಕಂದ. ಶಿವನ ಪಂಚಮುಖಗಳು ಸದ್ಯೋಜಾತ, ವಾಮದೇವ, ಅಘೋರ, ತತ್ಪುರುಷ, ಈಶಾನ್ಯ. ಪಂಚಬೀಜ ಮಂತ್ರಗಳು ನಕಾರ, ಮಕಾರ, ಶೀಕಾರ, ವಕಾರ, ಯಕಾರ. ಪಂಚತತ್ವಗಳು ಪೃಥ್ವಿ, ಆಪ್, ತೇಜ, ವಾಯು, ಆಕಾಶ. ಮಾನವ ಧರ್ಮಕ್ಕೆ ಜಯವಾಗಲಿ. ಧರ್ಮದಿಂದಲೇ ವಿಶ್ವಕ್ಕೆ ಶಾಂತಿ. ಧನ್ಯವಾದಗಳು.